ಫ್ರೆಂಡ್ಸ್, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಕಡೆ
ಕಡೆಯಲ್ಲಿ
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಅಣ್ಣವ್ರು ಏನಂತಾರೆ ಕೇಳೋಣ.
ಹಾಂ,
ಇದು ವಿಜಯಪುರ ಜಾತ್ರೆಯಲ್ಲಿ ತಂದಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ನಮಸ್ಕಾರ. ಮಲ್ಲಾಪುರ.
ಯಾವ್ರಣ್ಣ?
ಮೂಡಲ್ಗೆ.
ಓಕೆ, ಯಾವ ತಾಲೂಕು?
ಗೋಕಾಕ್ ತಾಲೂಕು, ಮೂಡಲ್ ತಾಲೂಕು ರೀ. ಮೂಡಲ್ ತಾಲೂಕು ರೀ.
ಡಿಸ್ಟಿಕ್ ಯಾವ್ದು ಬರುತ್ತೆ?
ಬೆಳಗಾವ್.
ಬೆಳಗಾವಿ ಡಿಸ್ಟಿಕ್ನಿಂದ ಇಲ್ಲಿ ಬಂದಿದ್ದೀರಾ?
ಹಾಂ ಹಾಂ, ಬಂದಿದೆ.
ಅಂದ್ರೆ ಎತ್ತು ಮಾರಾಟ ಮಾಡಕ್ಕೆ ಬಂದಿದ್ದೀರಿ ಇಲ್ಲಿ.
ಹಾಂ, ಮಾರಾಟ ಮಾಡಕ್ಕೆ ಬಂದೆ.
ಇದು ಮಾರಿದ ಮೇಲೆ ಮತ್ತೆ ತೊಗೊಂಡೋಗ್ಬೇಕಾ?
ಹಾಂ, ತೊಗೊಂಡು ಹೋಗ್ತೇವೆ.
ಓಕೆ, ವ್ಯವಸಾಯಕ್ಕಣ್ಣ?
ಹಾಂ, ವ್ಯವಸಾಯಕ್ಕೆ.
ಏನು ಹೇಳ್ತಾರಣ್ಣ ವ್ಯಾಪಾರ?
ಇವಕ್ಕೆ 1.80 ಹೇಳ್ತೀವಿ ರೀ.
1,80,000.
ಹಾಂ, ಈಗ ಕಡಲ್ನಾಗ ಅದಾವ್ರಿ.
ಅಲ್ಲಿನಾಗ ಏನವ್ರೆ? ಕಡೆಲ್ನಾಗ ಅದಾವ, ತೋರಿಸಿದ್ರೆ ಹಲ್ಲತ್ತು.
ಹಾಂ ಹಾಂ,
ಓಕೆ, ಗಳಕ್ಕೆ ಹೆಂಗವ್ರೆ?
ಗಳಿಗೆ ಬೇಕಾದಂಗೆ ಹುಡ್ಕೋರಿ. ಎರಡು. ಹಾಂ, ಎರಡು ಕಡೆ ರೀ.
ಬೇಕಾದಂಗೆ ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ? ಎರಡು ಕಡೆ ಅದಾವ್ರಿ.
ಎರಡು ಕಡೆ, ಎರಡು ಕಡೆ.
ಓಕೆ, ಎರಡು ಕಡೆ ರೂಢಿ ಐತಂತೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಇವ್ರಿ 1.40 ಆದ್ರೆ ಬಿಡುದ್ರಿ. ಹಾಂ, 40,000 ಆದ್ರೆ.
1,40,000 ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ,
ಓಕೆ, 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
900 844 70 49.
900 844 70 49. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಏನ್ ಹೇಳ್ತಾರೆ ಅಣ್ಣವ್ರು ತಂದಿದ್ದಾರೆ, ಬೆಳಗಾವಿ ಡಿಸ್ಟಿಕ್ನಿಂದ ಬಂದಿದ್ದಾರೆ ಇಲ್ಲಿ.
ಹೌದು, ಆಗ್ಯಾವ ಆಗ್ಯಾವ.
ವ್ಯಾಪಾರ ಆಗಿವೆ? ಆಗಿವ್ರಿ. ಓಕೆ, ಯಾವ ವ್ಯಾಪಾರ ಆಗಿವೆ ಇವು. ಈ ತರ ಇದೆ ಎತ್ತು, ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಇದು ಕೂಡ ಚೆನ್ನಾಗಿದೆ. ಜೋಡಿ ಮೀಡಿಯಂ ಸೈಜ್ ಜೋಡಿ ಇದು. ಏನಲ್ಲಿ ನಾವಣ್ಣ? ಅಲ್ಲೋ
ಹಲ್ಲು ಆಗಲ್ಲ, ಅದಲ್ಲ ಅದಲ್ಲ.
ಆರಲ್ಲ? ಏನು ಕಡೆಯಲ್ಲಿಗೆ ಬಂದವ?
ಏ ಅದ್ರಲ್ಲಿ ಚೊಕ್ಕ ಅದ, ಹಲ್ಲು ನೋಡ್ರಿ.
ಆರಲ್ಲಿ ಚೊಕ್ಕ.
ಹಾಂ, ಚೊಕ್ಕ ಅದ.
ಗಳಕ್ಕೆಲ್ಲ ಹೆಂಗಣ್ಣ?
ಗಳಕ್ಕೆ ಒಂದು ನಂಬರ್ ಅದಾವ.
ಒಂದ್ ನಂಬರ್ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಅದಾವ, ಎರಡು ಕಡೆ.
ಎರಡು ಕಡೆ ಅದಾವ. ಏನು ಎಷ್ಟಕ್ಕಾಗ್ಯಾವಣ್ಣ ವ್ಯಾಪಾರ?
ಇವು 2.30 ಅದ. 30.
2,30,000ಕ್ಕೆ ಆಗ್ಯಾವ.
ಹಾಂ,
ಓಕೆ, 2,30,000ಕ್ಕೆ ಎತ್ತುಗಳು ವ್ಯಾಪಾರ ಆಗಿರುತ್ತೆ. ಅಣ್ಣ ನಿಮ್ಮ ಹೆಸರು?
ಯಶವಂತ.
ಯಶವಂತು.
ಹಾಂ, ಮೂಡಲಗಿ.
ಯಾವ್ರಂದಿರಾ? ಮೂಡಲಗಿ, ಬೆಳಗಾವಿ ಡಿಸ್ಟಿಕ್ ಅಂದ್ರಲ್ಲ.
ಹಾಂ ಹಾಂ, ಬೆಳಗಾವಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾಂ, 799 69 43 776.
ಓಕೆ, ಈ ಎತ್ತು ಮಾರಿದ ಮೇಲೆ ಮತ್ತೆ ಬೇರೆ ಎತ್ತು ತಗೋಬೇಕಾ?
ಹಾಂ, ತಗೋತದ.
ವ್ಯವಸಾಯಕ್ಕೋಸ್ಕರನ ಏನು ವ್ಯಾಪಾರ ಮಾಡ್ತೀರಾ?
ಹಾಂ ರೀ, ವ್ಯಾಪಾರ ಮಾಡ್ತದೆ.
ವ್ಯಾಪಾರ ಮಾಡ್ತೀರಾ?
ಹಾಂ
ವ್ಯವಸಾಯ ಆತು, ವ್ಯಾಪಾರ ಆತು, ಎರಡು
ಎರಡು.
ಹಾಂ,
ಎರಡು.
ಓಕೆ, ವ್ಯವಸಾಯ ವ್ಯಾಪಾರ ಎರಡು ಅಂತಾರೆ. ಜಾತ್ರೆಯಲ್ಲಿ ಎಷ್ಟು ಜೋಡಿ ತಂದಿರಾ ನೀವು?
ಇವು ಒಂದು 10 ಅದಾವ.
10 ಜೋಡಿ. ಎಷ್ಟು ಮಾರಾಟ ಆಗಿದೆ ಈಗ?
ಒಂದು ಆರು ಮಾರ್ಯಾವ.
ಒಂದು 6 ಮಜಾ.
ಇವೆಲ್ಲ ನಿಮ್ದೇನಾ?
ಹಾಂ, ಅವು ನಮ್ಮೂರೇ.
ಓಕೆ, ಈ ಜೋಡಿ ಏನ್ ಹೇಳ್ತಿದ್ರ ಫ್ರೆಂಡ್ಸ್? ಈ ಕಡೆ ಒಂದು ಜೋಡಿ ತೋರಿಸಿದ್ರು, ವ್ಯಾಪಾರ ಆಗಿದೆ ಅದು. ಈ ಜೋಡಿ ಇನ್ನೂ ವ್ಯಾಪಾರಕ್ಕಿದೆ ಇದು.
ಇವ್ ನನ್ನ ಮಗ ರೀ.
ಏನ್ ಹೇಳ್ತಾರೆ ಕೇಳೋಣ. ಇನ್ನು ವ್ಯಾಪಾರ ಆಗಿಲ್ಲ ಅಣ್ಣ?
ಇವು ಆಗಿಲ್ಲ ಇನ್ನು.
ಆಗಿಲ್ಲ.
ಅಣ್ಣ, ಈ ಜೋಡಿ ಏನ್ ಹೇಳ್ತೀರಾ ವ್ಯಾಪಾರ?
160 ರೀ, 160.
ಒಂದು ಅದು.
1,60,000.
ಹಾಂ,
ಹಾಂ, 60,000.
ಓಕೆ, ಅಲ್ಲಿನಾಗಣ
ನಾಲ್ಕಲ್ಲಿ ಅವ್ರಿ.
ನಾಲ್ಕೈದು
ನಾಲ್ಕಲ್ಲು.
ಹಾಂ, ಫೋರ್ ಒಂದು
ಗಳಕ್ಕೆಲ್ಲ ಹೆಂಗ ಅಣ್ಣ? ಗಳಕ
ಗಳಿಗೆ ಚಲೋ ಎರಡು ಕಡೆ ಚಲೋ,
ಎರಡು
ಚಲೋ ಅದಾವ ಎರಡು ಕಡೆನಾ?
ಎರಡು ಕಡೆ ಎರಡು ಕಡೆ.
ಕಡೆ ಹೋಗೋದು.
ಇಳಿಯೋದು ಓದಿಯೋದು ಯಾವುದಿಲ್ಲ,
ಏನೂ ಇಲ್ಲ.
ಏನಿಲ್ಲ ಏನಿಲ್ಲ.
ಸಾದಾ.
ಹಾಂ,
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವು 1.26 ಕೊಡುದು ನೋಡ್ರಿ, 1,20,000.
ಫೈನಲ್.
20,000.
1,20,000 ಆದ್ರೂ ಕೊಡ್ತೀರಾ?
ಹ್ಞೂ, ಇಲ್ಲಕ್ಕೆಲ್ಲ.
ಓಕೆ, 1,20,000 ಆದ್ರೆ ಬಿಡ್ತಾರಂತೆ, ಇಲ್ಲಾಂದ್ರೆ ಇಲ್ಲ ಅಂತವ್ರೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ, ನಮ್ಮ ಹೆಸರು ಕಲ್ಲಪ್ಪ ರೀ, ಮೂಡಲಗಿ.
ಕಲ್ಲಪ್ಪ. ಯಾವ್ರು? ಮೂಡಲಗಿ.
ಹಾಂ, ಬೆಳಗಾಂ ಡಿಸ್ಟಿಕ್.
ಯಾವ ಡಿಸ್ಟಿಕ್ಕು? ಬೆಳಗಾವಿಯಿಂದ ಇಲ್ಲಿ ಬಂದಿದ್ದೀರಾ?
ಹಾಂ,
ಎತ್ತು ತೊಗೊಳಕ್ ಬಂದಿರಾ ಅಥವಾ ಮಾರಕ್ ಬಂದಿರಾ?
ಮಾರಾಕ ಬಂದಿದ್ದೀವಿ. ಹಾಂ,
ಮಾರ್ಲಕ್ ಬಂದಿದ್ದೀರಾ? ಓಕೆ, ಎಷ್ಟು ಜೋಡಿ ಮಾರಾಟ ಮಾಡಿದಿರಿ ಈಗ?
ಒಂದು 6 ಜೋಡಿ ಮಾರ್ಯಾವ್ರಿ.
6 ಜೋಡಿ ಮಾರಾಟ ಮಾಡಿದ್ದೀರಾ.
ಹಾಂ, ಮಾರ್ಯಾವ.
ಇಷ್ಟೆಲ್ಲ ಉಳಿದಿವೆ.
ಹಾಂ, ಎಷ್ಟು ಇವು 1.80 ರೀ, 80,000.
ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ? 1,80,000. ಅಲ್ಲಿನಾಗ ಏನವ್ರಿ?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ.
ಹಾಂ
ಗಳಕ್ ಹೆಂಗವ್ರಿ?
ಹಾಂ, ಗಳಿಗೆ ಎರಡು ಕಡೆ ಚಲೋ ಅದಾವ್ರಿ.
ಗಳಕ ಎರಡು ಕಡೆ, ಎರಡು ಕಡೆ ರೂಢಿ ಅದಾವ.
ಹಾಂ, ಎರಡು ಕಡೆ ಚಲೋ. ಹಾಂ, ರೂಢಿ ಅದಾವ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದಾ?
ಹಿಂಗೆ ಕಟ್ಬೋದು ಕಟ್ಬೋದು.
ಓಕೆ, ಒಂದ್ ವೇಳೆ ನಮ್ಮ ರೈತರು ನಿಮ್ಮ ಹತ್ರ ಎತ್ಗಳು ತಗೊಂಡ್ಮೇಲೆ ಇಲ್ಲಿ ಏನಾರ ಗಳೆ ಕಟ್ಟಿ ನೋಡಿ ಒಯ್ಬೋದಾ?
ಹಾಂ, ಹುಡಿ ಕೊಡ್ ತೋರಿಸ್ತಾವ.
ಹೂಡಿ ಕೊಡ್ತೀರಾ?
ಹಾಂ, ಹುಡಿ ಕೊಡು.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್ ಇದು?
ಹಾಂ, 1.36 ಕೊಡೋದು, 30,000 ಆದ್ರೆ ಕೊಡು.
ಈ ಜೋಡಿ ಎಷ್ಟಾದ್ರೂ ಬಿಡ್ತೀರಾ ಫೈನಲ್? 1,30,000 ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ,
ಓಕೆ, 1,30,000 ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು?
ಕಲ್ಲಪ್ಪ.
ಓಕೆ, ಮೊಬೈಲ್ ನಂಬರ್ ಹೇಳಿ.
9731571504.
ಫ್ರೆಂಡ್ಸ್ ಇಲ್ಲೊಂದು ಜೋಡಿ ಎತ್ತುಗಳಿದೆ.
ಎರಡು ಎರಡು ಇಲ್ಲ ಬಿಡಿ ಸರ, ಎರಡು ಎರಡು ರೀ.
ಎರಡು ಎರಡಲ್ಲ? ಓಕೆ, ಎರಡು ಎರಡಲ್ಲಂತೆ ಹೋರಿಗಳಿದು, ಬ್ಲ್ಯಾಕ್ ಹೋರಿಗಳಿದೆ. ಏನ್ ಹೇಳ್ತಾರೆ ಕೇಳೋಣ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ನಮಸ್ಕಾರ. ಕಲ್ಲೋಳಪ್ಪ ರೀ, ನಮ್ಮದು ಮೂಡಲಗಿ ರೀ.
ಯಾವ್ರು? ಮೂಡಲಗಿ, ಡಿಸ್ಟಿಕ್ ಬೆಳಗಾವ.
ಹಾಂ,
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ?
ಈಗ 1.40 ರೀ.
1,40,000.
ಹಾಂ ಹಾಂ, ಎರಡು ಎರಡು ರೀ.
ಎರಡಲ್ಲಿ ಅಂದಿರಾ? ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಚಲೋ ಅದಾವ ರೀ ಬಿಡಕ್ಕೆ.
ಚಲೋ ಅದ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಹಾಂ, ಎರಡು ಕಡೆ ರೀ.
ಎರಡು ಕಡೆ.
ಹಾಂ ಹಾಂ, ಕಟ್ಬೋದು ರೀ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದಾ? ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
12 ಲಕ್ಷ ಮೇಲೆ ಬಂದ್ರೆ ಕೊಡುದ್ರಿ.
1 ಲಕ್ಷ ಮೇಲೆ.
ಹಾಂ
1 ಲಕ್ಷ ಮೇಲೆ ಎಷ್ಟಾದ್ರೂ ಬರಲಿ ಬಿಡ್ತೀರಾ?
ಹಾಂ, ಬಿಡ್ತೀವಿ.
ಓಕೆ, 1 ಲಕ್ಷ ಮೇಲೆ ಅಂದ್ರೆ ಬಿಡ್ತಾರಂತೆ. ಫ್ರೆಂಡ್ಸ್, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.
ಇವಷ್ಟು ನಮ್ಮ ನೋಡೋಣ ಏಕ ಎಲ್ಲ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ವ್ಯಾಪಾರ ಮಾಡ್ತಾರೆ, ಎತ್ತಿನ ವ್ಯಾಪಾರ. ಈ ಹೋರಿಗಳು ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಅಣ್ಣ, ನನ್ನ ಹೆಸರು ಬಾಳು ಅಣ್ಣ, ಮೂಡಲಗಿ.
ಯಾವ್ರು? ಮೂಡಲಗಿ, ಬೆಳಗಾವಿ ಡಿಸ್ಟಿಕಾ?
ಹಾಂ ಹೌದು.
ಓಕೆ, ಎಲ್ಲ ಬೆಳಗಾವಿದವ್ರೇನಾ ಇಲ್ಲಿ?
ಹಾಂ, ಎಲ್ಲ ಅವ್ರದ್ದು.
ಓಕೆ, ಏನ್ ಹೇಳ್ತಾರಣ್ಣ ಹೋರಿಗಳು ಇವ
ಇವಕ್ಕ ಜೋಡಿಗೆ 3.20 ಹೇಳ್ತೀವಿ ರೀ.
ಜೋಡಿಗೆ?
3,20,000.
ಓಕೆ, ಈ ಜೋಡಿ ಹೋರಿಗಳು 3,20,000 ಹೇಳ್ತಾ ಇದಾರ. ಹಲ್ಲಿನಾಗ ಏನವ್ರಿ ಇವ?
ಇವು ಆರ್ಲಿ ಒಳಗದಾವ್ರಿ.
ಆರಲ್ಲಿ ಒಳಗದಾವ. ಇವು ಬೀಜದೋರಿನಾ ಅದ
ಇಲ್ರಿ, ಭೂಮ್ಯಾಗ ಹುಡು ಅನ್ನೋದವ್ರಿ.
ಹೂಡಿದು?
ಹಾಂ, ಹುಡಿದ್ದು ರೀ.
ಓಕೆ, ವ್ಯವಸಾಯಕ್ಕೋಸ್ಕರ ಒಯ್ಬೋದು.
ಹಾಂ, ಒಯ್ಬೋದ್ರಿ.
ಓಕೆ, 3,20,000 ಹೇಳ್ತಾ ಇದಾರ ಜೋಡಿ.
ಹಾಂ ಹಾಂ, ಜೋಡಿಗೆನ
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಈ ಫೈನಲ್ ಎರಡ್ರ ಮ್ಯಾಲ ಬಂದ್ರೆ ಬಿಡುದ್ರಿ.
ಎರಡರ ಮೇಲೆ ಬಂದ್ರೆ ಬಿಡ್ತೀರಾ? ಎರಡುವರಿನಾ?
ಓಕೆ, 2,50,000 ಬಂದರೆ ಬಿಡ್ತಾರಂತೆ, ಇಲ್ಲಾಂದ್ರೆ ಇಲ್ಲ ಅಂತವ್ರೆ.
ಇವು ಅಷ್ಟು ಮಾಡಿಬಿಡಣ,
ಇದೊಂದು ಆಮೇಲೆ ಇದೊಂದು ಎರಡು ಜೋಡಿ ಇರುತ್ತೆ ಹೋರಿಗಳು. ಅಲ್ಲ ಏನಂದ್ರಣ್ಣ?
ಅಷ್ಟು ಮಾಡಿ ಯಾಕವನ.
ಆರಲ್ಲ, ಎರಡು ಸೇಮಾ?
ಹಾ, ಎರಡು ಸೇಮ್.
ಓಕೆ, ಹಿರಿಯದು ಅದೇದು ಯಾವುದಿಲ್ಲಣ್ಣ, ಸಾದಾ. ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಸಿಂಗಲ್ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ ಅವ್ರದ್ದೇ ಅಣ್ಣವ್ರದ್ದು. ಅಣ್ಣ ಇದೇನು ಹೇಳ್ತಾರೆ? ಒಂಟಿನಾ ಇದು?
ಇದು ಒಂದೈತಣ್ಣ, ನಾಲ್ಕಲ್ಲಿ ಐತಿ.
ನಾಲ್ಕಲ್ಲು.
ಹಾ, ಬೆಳಗ್ಗೆ ಎರಡು ಸೈಡ್ ಹೋಗ್ತೈತೆ ಅಣ್ಣ ಅದು.
ಗಳಕ್ಕೆ ಹೆಂಗೈತಣ್ಣ? ಎರಡು ಸೈಡ್ ಐತಾ? ಫ್ರೆಂಡ್ಸ್, ಕೊಂಬು ಮಕ ಕಾಲ್ಗೀಲೆಲ್ಲ ಚೆನ್ನಾಗಿದೆ. ಗಳಕ್ಕೆ ಎರಡು ಕಡೆ ಐತಣ್ಣ?
ಹಾ, ಎರಡು ಸೈಡ್ ಹೋಗ್ತೈತೆ ಅಣ್ಣ, ಏನು ಹಾಯ್ದಲ್ಲ ಅಣ್ಣ.
ಹಿರಿಯದು ಓದೋದು ಯಾವುದಿಲ್ಲ. ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 1,20,000 ಹೇಳ್ತಾನ.
1,20,000 ಒಂಟಿ.
ಒಂದಕ್ಕ.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇದು ಫೈನಲ್ 96 ಬಿಡ್ತು ನೋಡಣ್ಣ.
90. ಓಕೆ, 90,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಅಲ್ಲ ನಾಲ್ಕಲ್ಲಿ ಐತಣ್ಣ ಅದನ್ನ.
ನಾಲ್ಕಲ್ಲಿ ಐತಣ್ಣ?
ಹಾ,
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ಅಣ್ಣವ್ರ ಹತ್ರ ಸಿಗುತ್ತೆ. ಇಲ್ಲೆಲ್ಲ ತೋರಿಸ್ತಾ ಇದ್ದೀನಿ, ಭಾಳಷ್ಟು ಎತ್ತುಗಳಿದೆ.
ಮೂಡಲಗಿ ಆಗ್ಯಾವ ನಾವು 1,05,000 ಆಗ್ಯಾವ.
ಈ ಥರ ಎತ್ತುಗಳೆಲ್ಲ ಅಣ್ಣವ್ರ ಹತ್ರ ಸಿಗುತ್ತೆ. ಹೋರಿಗಳು ಇದೆ, ಎತ್ತುಗಳು ಇದೆ. ಈ ಕಡೆ ಒಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ.
ಇವಕ್ಕ 1,60,000 ಹೇಳ್ತಾನ.
1,60,000 ಆರಲ್ಲೇ ಅಂತೀರಾ?
ಹಾ ಹಾ, ಎರಡು ಹರ್ಲೇನ ಹೂಡಕ್ಕೆ ಎರಡು ಸೈಡ್ ಹೋಗ್ತಾವನ, ಎರಡು ಸೈಡ್ ಏನು ಹಾಯ್ದಿಲ್ಲ ಅಣ್ಣ.
ಊಡಕ್ಕೆ ಹೆಂಗದವಣ್ಣ? ಎರಡು ಸೈಡು. ಹಿರಿಯದು ಓದಿದ್ದು ಯಾವುದಿಲ್ಲ ಅಣ್ಣ.
ಯಾರು ಬೇಕಾದ್ರೂ ಇವು ಫೈನಲ್ ಅಣ್ಣ 1.45 ಬಿಡೋದಣ್ಣ, ಇಲ್ಲ ಅಂದ್ರೆ ಬಿಡಂಗಿಲ್ಲ.
ಎಷ್ಟಾದ್ರೂ ಬಿಡ್ತೀರಾ ಫೈನಲ್? 1,45,000 ಆದ್ರೆ ಬಿಡ್ತೀರಾ?
45,000 ಕೊಡ್ತೀವಿ.
ಓಕೆ, 1,45,000 ಫೈನಲ್ ಅಂತವ್ರೆ. ಇವಣ್ಣ
ಇವು ಮಾರಿದವಣ್ಣ ಇವ.
ವ್ಯಾಪಾರ ಆಗ್ಯಾವ?
ಹಾಂ, ವ್ಯಾಪಾರ ಆಗಿದಾವಣ್ಣ.
ಜವಾರಿ ಅಣ್ಣ ಇದು?
ಹಾಂ, ಜವಾರಿ ಅಣ್ಣ ಇವು.
ಎಷ್ಟಕ್ಕೆ ಆಗ್ಯಾವಣ್ಣ ವ್ಯಾಪಾರ ಇವು?
ಇವು 1,05,000 ಆಗ್ಯಾವಣ್ಣ.
1,05,000ಕ್ಕೆ ಆಗ್ಯಾವ.
ಹಾಂ, ಇವು ಹಲ್ಲಾಗ ಆರಲ್ದವನ ಎರಡು.
ಅಲ್ಲಿನಾಗ ಏನಣ್ಣ? ಆರಲ್ಲು.
ಹಾಂ, ಎರಡು ಆರ್ಲಿ
ಓಕೆ, 1,05,000ಕ್ಕೆ.
ಹೊಡಿಯೋಣ ಇಡುವೆ.
ಫ್ರೆಂಡ್ಸ್, ಇಲ್ಲೊಂದು ಹೋರಿ ಇದೆ ಅಣ್ಣವ್ರದ್ದು, ಇದೇನು ಹೇಳ್ತಾರೆ ಕೇಳೋಣ. ಅಣ್ಣ ಇದೇನು ಹೇಳ್ತಾರೆ ಹೋರಿ?
ಇದು
1,10,000. ಅಲ್ಲಿನಾಗ ಏನೈತಣ್ಣ?
ನಾಲ್ಕಲ್ಲಿ ಐತಣ್ಣ.
ನಾಲ್ಕಲ್ಲು. ವ್ಯವಸಾಯಕ್ಕೆಲ್ಲ ರೂಢಿ ಐತಣ್ಣ?
ಹಾಂ, ಎರಡು ಸೈಡ್ ಹೋಗ್ತೈತಣ್ಣ.
ಎರಡು ಕಡೆ? ಎರಡು ಸೈಡ್. ಹಿರಿಯದು ಗಿರಿಯದು ಯಾವುದಿಲ್ಲ.
ಒಟ್ಟ ಆಯ್ದಿಲ್ಲ, ಯಾರು ಬೇಕಾದ್ರೆ ಹಿಡ್ಕೊಳ್ಳಿ ಅದನ್ನ.
ಫೈನಲ್ ಎಷ್ಟಾದ್ರೂ ಬಿಡ್ತಾರಣ್ಣ ಇದು?
ಅದು 80ರ ಮ್ಯಾಗ ಬಂದ್ರೆ ಕೊಡ್ರಿ.
80ರ ಮೇಲೆ.
ಹಾಂ, 80ರ ಮ್ಯಾಗ ಬಂದ್ರೆ ಕೊಡೋದು.
ಓಕೆ, 80,000 ಮೇಲೆ ಬಂದರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಅಣ್ಣವರು. ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ಥರ ಎತ್ತುಗಳು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಬಾಳು ಅಣ್ಣ.
ಓಕೆ, ನಿಮ್ಮ ಮೊಬೈಲ್ ನಂಬರ್?
7259923403.
ಓಕೆ ಫ್ರೆಂಡ್ಸ್, ಇದೊಂದು ಜೋಡಿ ಹೋರಿ ಇದೆ ಇವ್ರ ಹತ್ರ, ಅಣ್ಣವ್ರ ಹತ್ರ. ಏನು ಹೇಳ್ತಾರೆ ಅಣ್ಣ ಜೋಡಿ ಇದು?
ಇವ ಮಾನ್ಯ ಹೇಳಿದ್ರಿ ಒಂದು ನಾ 60, 1.25 ಮಾರ್ಯಾವ್ರಿ.
ಹಾಂ, ವ್ಯಾಪಾರ ಆಗ್ಯಾವ್ರಿ.
ಆಗ್ಯಾವ್ರಿ.
ಓಕೆ, ಹಲ್ಲಿನಾಗ ಏನವ್ರಿ ಇವು? ಹಲ್ಲು ಇದು ಎರಡಲ್ಲ ಅದು ನಾಲ್ಕಲ್ಲ?
ಇದು ಎರಡಲ್ಲಿ ನಾಲ್ಕಲ್ಲಿ.
ಓಕೆ,
1,25,000.
1,25,000ಕ್ಕೆ ವ್ಯಾಪಾರ ಆಗ್ಯಾವ್ರಿ.
8 ಕೊಟ್ಟವ್ರಿ, 8 ದನ ಮಾರ್ಯಾವ್ರಿ.
8 ದನ.
ಓಕೆ, 1,25,000ಕ್ಕೆ ಈ ಊರುಗಳು ವ್ಯಾಪಾರ ಆಗಿರುತ್ತೆ. ಈ ಥರ ಊರುಗಳು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. 9.
9632688298.
ಅಣ್ಣ, ಎತ್ತು ನಿಂಬುವ?
ಹಾ, ನಮ್ಮೂನ ರೀ.
ಓಕೆ, ಎಷ್ಟಕ್ಕೆ ವ್ಯಾಪಾರ ಆಗ್ಯಾವ ಅಣ್ಣ ಇವು?
ಇವು ಒಂದ ಕೊಡೋದು, ಇದನ್ನ ಕೊಡೋದು 1.30.
1,30,000 ಕೊಟ್ಟಿದ್ದೀರಾ. ಅದಂದ್ರೆ ಸಿಂಗಲ್ ಮಾರಾಟ ಆಗೈತೆ ಇದು.
ಸಿಂಗಲ್ ಮಾರಾಟ.
ಓಕೆ, ಇದು ಒಂದು ಊರಿ 1,30,000ಕ್ಕೆ ವ್ಯಾಪಾರ ಆಗಿರುತ್ತೆ. ಈ ಕಾಕೋರು ತಗೊಂಡಿದ್ದಾರೆ. ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಸಾಬಾಣ ರೀ.
ಸಾಬಣ್ಣ. ಯಾವ ಊರಂದಿರಾ ನಿಮ್ದು?
ನಮ್ಮದು ಗೊಂಜಾನೂರು,
ಗೊಂದೇನೂರು.
ಗೊಂದಿನೂರು. ಓಕೆ, ತಾಲೂಕಾ ದೊಡ್ಡ ಹೊಡಿಗೇರಿ, ಎಚ್ ಹೊಡಿಗೇರಿನಾ?
ತಾಲೂಕು ಕೊಡಿಗೇರಿ. ಹ್ಞೂ ಹ್ಞೂ ಹ್ಞೂ
ಹಾಂ, ದೇವ್ರ.
ಓಕೆ ಕಾಕ, ಇದು ಊರು ಎಷ್ಟು ತಗೊಂಡಿರಾ?
1.30 ತಾನಿ.
1,30,000. ಅಲ್ಲಿನಾಗ ಏನೈತೆ ಅಂತ ಹೇಳ್ಯಾರ?
ಆರಲ್ಲಿ ಅವ್ರಿ
ಆರಲ್ಲು. ಗಳಕ್ಕೆ ಹೆಂಗೈತೆ ಅಂತ ಕೇಳ್ಯಾರ?
ಗಳ್ಯಾಕ ಬಾರಿ ಅಂತ ಹೇಳ್ಯಾರ, ಅದಕ್ಕೆ ತಗೊಂಡು.
ಚಲೋ ಅದ ಅಂತ ಹೇಳ್ಯಾರ.
ಹ್ಞೂ ಇಲ್ರಿ, ಬೂಟಿಲ್ಲ ನಾವು ಬೂಟಿಲ್ಲ.
ಏನಾರ ಗಳೆ ಹುಡಿ ನೋಡಿರ ಇಲ್ಲಿ? ಹುಡಿಲ್ಲ. ಒಂದ್ ಖಾತ್ರಿ ಮೇಲೆ ಹೋಯ್ತಾ ಇದ್ದೀರಾ? ಓಕೆ ಅಣ್ಣ, 1,30,000 ಕೊಟ್ಟಿದ್ದೀರಾ?
ಕಾಯ್ತಿ ಮ್ಯಾಗ
ಓಕೆ ಫ್ರೆಂಡ್ಸ್, ಈ ತರ ಊರುಗಳು ಅಣ್ಣವ್ರ ಹತ್ರ ಸಿಗುತ್ತೆ. 1,30,000ಕ್ಕೆ ವ್ಯಾಪಾರ ಆಗಿರುತ್ತೆ ಇದು. ಈ ಕಾಕೋರು ತಗೊಂಡಿದ್ದಾರೆ. ಕಾಕ, ನಿಮ್ಮ ಮೊಬೈಲ್ ನಂಬರ್ ಏನಾರ ಆಯ್ತಾ?
81 23 55 47 61.
81 23 55 47 61.
ಮೊನ್ನೆ ನಂಬರ್ ಕಳ್ದು ಬದಲಿ ಮಾಡಿ.
ನಿಮ್ಮ ಹೆಸರು ಏನಂದ್ರಿ ಕಾಕ?
ಸಾಬಾಣ ರೀ, ಸಾಬಾಣ.
ಸಾಬಣ್ಣ, ಗೊಂದೇನೂರ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ. ಈ ತರ ಇದೆ. ಕೊಂಬು, ಮಕ, ಕಾಲ್ಗಿಲೆಲ್ಲ ಸುದ್ದಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಎತ್ತುಗಳು ಈ ತರ ಇದೆ. ಮೀಡಿಯಂ ಸೈಜ್ ಜೋಡಿ ಇದು. ಹಿಂಗಲ್ ಕೂಡ ಚೆನ್ನಾಗಿದೆ. ಇದ್ರ ಹಿಂಗಲ್ ಕೂಡ ಚೆನ್ನಾಗಿದೆ. ಬಾಲಗಿಲ ಎಲ್ಲ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಹೊಳಬಸು ರೀ.
ಯಾವ್ರಣ್ಣ?
ಚಿಂಬಡ್ರಿ.
ಯಾವ ತಾಲೂಕು, ಯಾವ ಡಿಸ್ಟಿಕ್?
ಬನಡ್ರಿ, ಮುಧೋಳ ತಾಲೂಕು ರೀ.
ತಾಲೂಕು ರೀ, ಬಾಗಲಕೋಟೆ ಡಿಸ್ಟ್ರಿಕ್ಟ್.
ಬಾಗಲಕೋಟೆ ಡಿಸ್ಟಿಕ್ದಾಗ ಬರುತ್ತಾ?
ಹಾಂ ಹ್ಞೂ ರೀ.
ಓಕೆ, ವ್ಯಾಪಾರ ಆಗಿದೆ ಅಂದ್ರ?
ಆಗ್ಯಾವ ರೀ.
ಓಕೆ, ನೀವೇ ತಗೊಂಡಿರೇನ್ರಿ?
ಹ್ಞೂ, ನಿನ್ನೆ ತೊಗೊಂಡಿದ್ವಿ ರೀ.
ಇಲ್ಲ, ನೀವೇ ತಗೊಂಡಿರೋದಾ?
ಹಾಂ, ನಾವೇ ರೀ.
ಓಕೆ ಅಣ್ಣ, ನಿಮ್ದು ಇವತ್ತು ಇದೊಂದು ಜೋಡಿ ಕೂಡ ಇವರು ಎತ್ತು ಈ ಅಣ್ಣವ್ರು ತಗೊಂಡಿದ್ದಾರೆ.
ಹಾ, ನಾವು ಕೊಟ್ಟದ್ರಿ ಅವ್ರಿಗೆ.
ಎಷ್ಟು ಕೊಟ್ರಿ ನಾವು?
ಇವು 1.5 ರೀ,
ಆಯ್ತು ಸರ್.
1,05,000 ಕೊಟ್ಟಿದ್ದೀರಾ. ಓಕೆ, ಈ ಜೋಡಿ 1,05,000ಕ್ಕೆ ವ್ಯಾಪಾರ ಆಗಿದೆ. ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8 2 ರೀ, 9 6 ರೀ, 2 0 ರೀ, 1 5 ರೀ, 2 4 ರೀ.
ಎಲ್ಲ ನಿಂದ್ರಲ್ಲ, ಐದು ಬರ್ರಿ, ಐದು ಹಿಡ್ಕೊಂಡು ನಿಂದ್ರಿ.
ಫ್ರೆಂಡ್ಸ್, ಇವು ಜವಾರಿ ಹೋರಿಗಳು ಅವಾಗಲೇ ಒಂದ್ಸಲ ತೋರಿಸಿದ್ದೆ, ವ್ಯಾಪಾರ ಆಗಿದೆ ಅಂತ ಹೇಳಿದ್ರು. ಇವ್ರು ತಗೊಂಡವ್ರು ಅಣ್ಣವ್ರದ್ದು ಇಲ್ಲಿ ಬಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಬೀರಪ್ಪ ರೀ.
ಯಾವ್ರು?
ಹೆಗಡ್ಯಾಳ್ರಿ.
ಇಲ್ಲಿ ಬಿಜಾಪುರದವ್ರಣ್ಣ?
ಹಾಂ ರೀ.
ಓಕೆ, ಈ ಊರುಗಳು ಎಷ್ಟಲ್ಲಿ ನೀವು ಅಣ್ಣ?
ನಾಲ್ಕಲ್ಲಿ ಆರಲ್ಲಿ ಇದಾವೆ ರೀ.
ನಾಲ್ಕಲ್ಲ ಆರಲ್ಲ. ಗಳಕ್ಕೆ ಹೆಂಗ ಅಂತ ಹೇಳ್ಯಾರಣ್ಣ?
ಚಲೋ ಅದಾವ ರೀ.
ಚಲೋ ಅದಾವ ಅಂತ ಹೇಳ್ಯಾರ?
ಹ್ಞೂ ರೀ.
ಉಡಿ ಏನಾರು ನೋಡಿದ್ರ ಇಲ್ಲಿ?
ಇಲ್ರಿ. ಹಾಂ ರೀ.
ಇಲ್ಲ, ಖಾತ್ರಿ ಮೇಲೆ ಹೋಯ್ತಾ ಇದ್ದೀರಾ.
ಹಾಂ ರೀ.
ಎಷ್ಟಕ್ಕೆ ತಗೊಂಡಿರ ನಾವು?
ಇವು 90ಕ್ಕೆ ರೀ.
90,
ಹಾಂ
95 ರೀ, 91 ರೀ.
91,000 ಅಂತಾರೆ.
ಹಾಂ ರೀ.
ಓಕೆ, 91,000ಕ್ಕೆ ಆಗ್ಯಾವಂತ ವ್ಯಾಪಾರ.
ಇವು ಅಣ್ಣವರು ಎತ್ತುಗಳು ಎಷ್ಟಕ್ಕಾಗ್ಯಾವಣ್ಣ?
91 ರೀ.
91 ಕೊಟ್ಟಿದ್ದೀರಾ? ಓಕೆ, 91,000 ಕೊಟ್ಟವ್ರಂತೆ. ಫ್ರೆಂಡ್ಸ್, ವಿಜಯಪುರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಬ್ರದರ್, ವ್ಯಾಪಾರ ಮಾಡ್ತೀರಣ್ಣ?
ಹಾಂ ಸರ್, ವ್ಯಾಪಾರಸ್ಥ ಸರ್.
ವ್ಯಾಪಾರದವ್ರವರು ಥರ ಇದೆ ಊರುಗಳು. ಇದು ಒಂದು ಒಂಟಿ ಇದೆ, ಏನು ಹೇಳ್ತಾರೆ ಕೇಳೋಣ. ಹಾಂ, ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರಣ್ಣ?
ನಮಸ್ತೆ ಸರ್, ಗುಂಡು ಬ್ರದರ್ ಸರ್.
ಯಾವರು?
ತನ್ಶಾ ಸರ್,
ಯಾವ ಯಾವ ಡಿಸ್ಟಿಕಲ್ಲಿ ಬರುತ್ತೆ? ಯಾವ ಇದೆ?
Bijapur district sir.
ಬಿಜಾಪುರ ಡಿಸ್ಟಿಕ್ದವರಾ?
Bijapur district,
ಓಕೆ, ಯಾವ ತಾಲೂಕು?
Babaleshwar taluk sir.
ಏನು ಹೇಳ್ತೀರಣ್ಣ ಎತ್ತಿದ್ದು?
ಸರ್, ಅದಕ್ಕೆ 50,000 ಸರ್.
50,000.
ಅಲ್ಲ, ಅರಲ್ಲ ಸರ್.
ಆರಲ್ಲ.
ಹಾಂ ಸರ್, ಗಾಡಿ ಎಲ್ಲ ಏಕ್ ನಂಬರ್ ಸರ್.
ಗಳಕ್ಕೆಲ್ಲ ಹೆಂಗೈತಣ್ಣ? ಏಕ್ ನಂಬರ್. ಎರಡು ಕಡೆ ರೂಢಿ ಐತಾ?
ಎರಡು ಕಡೆ ಸರ್.
ಓಕೆ, ಹಿರಿಯದು ಓದೋದು ಯಾವುದಿಲ್ಲ ಅಣ್ಣ.
ಏನೂ ಇಲ್ಲ ಸರ್.
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ 50,000 ಕೊಡ್ತೀವಿ ಸರ್. ಹಾಂ ಸರ್, 50,000 ಕೊಡ್ತೀವಿ.
50,000 ಆದ್ರೆ ಬಿಡ್ತೀರಾ? ಓಕೆ, 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಎರಡು ಊರಿಗಳು ಇದೆ ಇಲ್ಲಿ, ಏನು ಹೇಳ್ತಾರೆ ಕೇಳೋಣ.
ಎರಡು ನಂಬರ್ ಸರ್.
ಎಷ್ಟಣ್ಣ?
ಎರಡು ಹಾಲಲ್ಲಿ ಸರ್.
ಹಾಲಲ್ಲಿ ನೀನು ಇನ್ನೂ ಹಲ್ಲು ಹಾಕಿಲ್ಲ.
ಏನೋ ಹಾಕಿಲ್ಲ ಸರ್.
ಗಳೆ ಏನಾರು ರೂಢಿ ಮಾಡಿರ? ಇಲ್ಲ ಅಣ್ಣ, ಎಲ್ಲ ರೂಢಿ ಐತೆ.
ಎಲ್ಲ ಥರ ಸರ್, ಗಾಡಿ ಎಲ್ಲ ಹೊರಗಾಗಿದೆ, ಎಲ್ಲ ರೆಡಿ ಆಗಿದೆ ಸರ್.
ಎರಡು ಕಡೆ ರೂಢಿ ಐತೆ, ಒಂದು ಕಡೆನಾ?
ಎರಡು ಕಡೆ ರೆಡಿ ಆಗಿದೆ, ಎರಡು ಕಡೆ ರೆಡಿ ಸರ್.
ಫ್ರೆಂಡ್ಸ್, ಇದೊಂದು ಇದೊಂದು ಎರಡು ಜೋಡಿ ಇರುತ್ತೆ, ಎರಡು ಕಡೆ ರೂಢಿ ಇದೆ. ಗಳೆ ಕೂಡ ಓಡಾಡಿದ್ದಾರೆ ಅಂತ ಹೇಳ್ತಾ ಇದಾರೆ. ಏನ್ ಹೇಳ್ತಾರಣ್ಣ ವ್ಯಾಪಾರಕ್ಕೆ?
ಸರ್ 80,000 ಆಗ್ತದೆ ಅದಕ್ಕೆ.
80,000 ಜೋಡಿ.
80,000 ಜೋಡಿ 80,000.
ಓಕೆ, ಜೋಡಿ 80,000 ಅಂತಾರೆ. ನಾ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
75,000 ಬಿಡ್ತೀವಿ ಸರ್.
75 ಆದ್ರೆ ಬಿಡ್ತೀರಾ?
ಹಾಂ ಸರ್.
ಓಕೆ, 75,000 ಆದ್ರೆ ಫೈನಲ್ ಆಗಿ ಈ ಜೋಡಿ ಹೋರಿಗಳು ಬಿಡ್ತಾರಂತೆ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಸರ್ ಅದಕ್ಕೆ 1.40 ಆಗುತ್ತೆ ಸರ್.
1,40,000.
1,40,000 ರೂಪಾಯಿ ಆಗುತ್ತೆ ಸರ್.
ಓಕೆ, ಹಲ್ಲಿನಾಗ ಏನವ್ರಿ?
ಆರಲ್ಲ ಸರ್, ಎರಡು ಸೇಮ್ ಅಲ್ಲಲ್ಲ.
ಆರಲ್ಲಿ ಎರಡು ಸೇಮಾ? ಓಕೆ, ಗಳಕ್ಕೆ ಹೆಂಗವಣ್ಣ?
ಗಾಯಕ್ಕೆ ಏಕ್ ನಂಬರ್ ಸರ್. ಎಲ್ಲ ಥರ ಎರಡು ಸೈಡ್ ಆಡ್ತಾವೆ, ಎರಡು ಕಡೆ ಆಡ್ತಾವೆ ಗಾಡಿಗೆ, ಎರಡು ಕಡೆ ಆಡ್ತಾವೆ.
ಓಕೆ, ಎರಡು ಕಡೆ ಆಯ್ತಾ? ಏನಾರ ಕಟ್ಬೋದು.
ಏನ್ ಬೇಕಾದ್ರೆ ಕಟ್ಬೋದು.
ಒಂದೇಳೆ ಇಲ್ಲಿ ಎತ್ತು ತಗೊಂಡ್ರೆ ಕಟ್ಟಿ ನೋಡಿ ಒಯ್ಬೋದಾ?
ಹಾಂ ಓಕೆ ಸರ್, ಬೇಕಾದ್ರೆ
ಓಕೆ, ಕಟ್ಟಿ ನೋಡಿ ಒಯ್ಬೋದು ಅಂತಾರೆ. ಅಣ್ಣ, ಎಷ್ಟಾದ್ರೂ ಬಿಡ್ತಾರೆ ಜೋಡಿ ಫೈನಲ್?
ಸರ್ 1.36 ಬಿಡ್ತೀನಿ.
1.30.
ಹಾಂ 1.36.
ಓಕೆ, 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7676670579.
ಫ್ರೆಂಡ್ಸ್, ಇಲ್ಲೊಂದು ಎರಡು ಊರಿಗಳು ಇದೆ, ಬೀಜದ ಊರಿಗಳು. ಇದೊಂದು, ಆಮೇಲೆ ಇದೊಂದು, ಒಂದು ಹಸು ಕೂಡ ಇದೆ ಇಲ್ಲಿ. ಹಸು ಕರು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ನಿಮ್ಮ ಹೆಸರು?
ರಾಮನಗೌಡ ಶಿವಗೌಡ ಪಾಟೀಲ್.
ಓಕೆ, ಯಾವ್ರಣ್ಣ?
ಇದು ಅಥಣಿ ತಾಲೂಕಾ ಕೊಹಳ್ಳಿ,
ಓಕೆ, ಯಾವ district?
Belgaum district.
Belgaum district. Okay ಅಣ್ಣ, ಇವು ಬೀಜದ ಊರಿಗಳ?
ಹಾ, ಬೀಜದವ್ರು.
ಓಕೆ, ಎರಡು ಊರಿ ಆಮೇಲೆ ಒಂದು ಹಸು ತಂದಿದ್ದೀರಾ.
ಹಾ, ಒಂದು ಹಸು.
ಓಕೆ ಅಣ್ಣ, ಇದು ಎಷ್ಟು ವಯಸ್ಸಿಂದ ಐತೆ ಅಣ್ಣ ಇದು?
ಇದು 13 14 ತಿಂಗಳು.
14 ತಿಂಗಳದ್ದು.
14 ತಿಂಗಳು.
ಓಕೆ, ಅಂದ್ರೆ 1.5 ವರ್ಷದ ಒಳಗೈತೆ ಇನ್ನು.
ಹಾ, 1.5 ವರ್ಷ.
ಫ್ರೆಂಡ್ಸ್, ಈ ತರ ಇದೆ ಓರಿ ನೋಡಿ, ನಿಮ್ಗೆ ತೋರಿಸ್ತಾ ಇದೀನಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಸುದ್ದಾಗಿದೆ.
ಇದು ಯಾವ ಎತ್ತಿನ ಮಗ ರೀ ಇದು?
ಇದು ಮರಸನಾಳ್ ಕಾಮೆ ಐತಿ ನಮಗ. ಕಾಮ್ಯ.
ಕಾಮ್ಯ ಅಂತ.
ಹಾ.
ಇದ್ರ ತಂದೆ ಹೆಸರು ಅದು.
ಹಾ,
ಇದು ವ್ಯಾಪಾರ ಏನ್ ಹೇಳ್ತೀರಾ ಈಗ?
ಇದು ವ್ಯಾಪಾರ ಬಂದು ನಾವು 3 ಲಕ್ಷ ಹೇಳ್ತೀವಿ.
3 ಲಕ್ಷ ಹೇಳ್ತಾ ಇದ್ದೀರಾ?
ಹಾ, ಆಲ್ರೆಡಿ ಈಗ 2 ಲಕ್ಷ ಮ್ಯಾಗ ಕೇಳ್ಯಾರಿ.
ಓಕೆ, 3 ಲಕ್ಷ. ಎಷ್ಟು ಕೇಳ್ಯಾರಿ?
2.5 ತನಕ ಕೇಳ್ಯಾರು, ಕೊಟ್ಟಿಲ್ಲ.
2.5 ತನಕ ಕೇಳ್ಯಾರ, ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಎಷ್ಟಾದ್ರೂ ಬಿಟ್ಟಿದ್ದೀರಣ್ಣ?
ನಾವು 2.75 ಆದ್ರೆ ಕೊಡುದು.
2,75,000 ಆದ್ರೆ ಫೈನಲ್ ಬಿಡ್ತೀರಾ?
ಹಾ,
ಓಕೆ, 2,75,000 ಆದ್ರೆ ಇದು ಒಂದು ಓರಿ ಸಿಂಗಲ್ ಬಿಡ್ತಾರಂತೆ. ಆ ಕಡೆ ಒಂದಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಊರಿ ಏನು ವಯಸ್ಸಿಂದ ಐತೆ?
ಇದು 16 ತಿಂಗಳು. ಇಲ್ಲ, 16 ತಿಂಗಳು, ಅದಕ್ಕಿಂತ 2 ತಿಂಗಳು ಜಾಸ್ತಿ.
2 ತಿಂಗಳ ದೊಡ್ಡದು.
ಹಾ, ದೊಡ್ಡದು.
ಓಕೆ ಫ್ರೆಂಡ್ಸ್, ಈ ತರ ಇದೆ ಊರಿ. ಏನ್ ಹೇಳ್ತಾನೆ ವ್ಯಾಪಾರ ಇದಕ್ಕೆ?
ಸಿದ್ದಾಪುರ ಲೈನ್.
ವ್ಯಾಪಾರ ಇದಕ್ಕೆ
ಇದಕ್ಕೆ ಬಂದು 3.5 ಹೇಳ್ತೀರಿ.
3.5 ಲಕ್ಷ ಹೇಳ್ತಾ ಇದೀರಾ.
ಹಾ,
ಎಷ್ಟು ಕೇಳ್ಯಾರಣ್ಣ ಈಗ?
ಇದು ದೇಡ್ರಿಂದ ದೇಡ್ 2.75, 1.75 ತನಕ ಕೇಳ್ಯಾರಿ.
1,75,000 ತನಕ ಕೇಳಿದ್ದಾರೆ.
ಹಾ, ಇದು ಎರಡಾದ್ರೆ ಕೊಡ್ಬೇಕು.
ಎಷ್ಟಾದ್ರೂ ಬಿಡ್ತೀರಣ್ಣ ನೀವು? 2 ಲಕ್ಷ ಆದ್ರೆ ಬಿಡ್ತೀರಾ? ಓಕೆ, 2 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
99 0222 5307 07.
99 0222 5307. ಓಕೆ, ಏನು ಹೇಳ್ತಾರಣ್ಣ ಹಾಕೋಕರು?
ಇದು ಆಕಳ ಕರಿಗೆ 50,000 ಹೇಳ್ತಾರೆ.
50,000 ಹೇಳ್ತಿದ್ರ? ಓಕೆ, ವ್ಯಾಪಾರ 50,000 ಹೇಳ್ತಾರೆ. ಅಣ್ಣ, ಅದು ಏನು ವಯಸ್ಸಿಂದ ಐತಿ ಈಗ?
ಈಗ 11 ತಿಂಗಳು ರೀ.
11 ತಿಂಗಳದೈತೆ.
ಹಾ
ಓಕೆ, ಎಷ್ಟು ತನಕ ಏನಾರು ಕೇಳ ಬೇಡ್ಯಾರಣ್ಣ ಇಲ್ಲಿ?
ಹಾ, ಬೇಳತ್ತಾರ ಸರ್.
ಎಷ್ಟಕ್ಕೆ ಬೇಡ್ಯಾರಣ್ಣ?
ಈಗ 30ರ ತನಕ ಬೇಳತ್ತಾರ ಆಲ್ರೆಡಿ.
30,000.
ಹಾ,
ಓಕೆ, 30,000 ತನಕ ಬೇಡ್ಯಾರಂತೆ. ಅಣ್ಣ, ನೀವು ಎಷ್ಟಾದ್ರೂ ಬಿಡ್ತೀರಾ?
ಆಯ್ತು, ಇನ್ನೊಂದು 5 ಆದ್ರೆ ಫೈನಲ್ ಮಾಡಿ ಕೊಟ್ಟು.
35ರ ತನಕ ಬಿಡಬೇಕು. ಓಕೆ, 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಆ ಕಡೆ 2 ಊರುಗಳು ತೋರಿಸಿದ್ದಾರೆ, ಅವಾಗಲೇ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. 35ರ ತನಕ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ವಿಜಯಪುರ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ಹಸು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಅನ್ವರ್ ನೂರ್ ಸಾಬ್ ಪಾಟೀಲ್,
ಓಕೆ, ಯಾವ್ರಣ್ಣ?
ಜನವಾಡ ಹತ್ತನೇ ತಾಲೂಕು ರೀ.
ಯಾವ ತಾಲೂಕು, ಯಾವ ಡಿಸ್ಟಿಕ್?
ಜನವಾಡ ಹತ್ತನೇ ತಾಲೂಕು ರೀ, ಜಿಲ್ಲಾ ಬೆಳಗಾವಿ.
ಜಿಲ್ಲಾ ಬೆಳಗಾವ್.
ಹಾಂ
ಓಕೆ, ಇದು ಫಸ್ಟ್ನೇ ಸೂಲ.
ಹಾಂ ರೀ, ಫಸ್ಟ್ನೇ ಸರ್.
ಏನ್ ಹೇಳ್ತಾರಣ್ಣ ವ್ಯಾಪಾರ ಹಸು?
ಇದಕ್ಕೆ 10 ಲಕ್ಷ ಐತೆ.
10 ಲಕ್ಷ.
ಹಾಂ,
ಯಾವ ಜಾತಿ ಇದು?
ಇದು ಕೋಚಾ ಕಿಲಾರು.
ಕೋಶ ಕಿಲಾರಿ.
ಹಾಂ,
ಓಕೆ, ಇನ್ನು ಎಷ್ಟು ಹೈಟ್ ಬೆಳಿಬೋದಣ್ಣ ಇದು?
ಇನ್ನೂ ಒಂದು ಫೂಟ್ ಬೆಳಿಬೋದು ರೀ.
ಇನ್ನು 1 ಫೀಟ್ ಬರ್ಬೋದು.
ಹಾಂ
ಓಕೆ, ಇನ್ನೊಂದು ಫೀಟ್ ಬರ್ಬೋದಂತೆ. 10 ಲಕ್ಷ ಹೇಳ್ತಾ ಇದ್ದೀರಾ?
ಆಯ್ತು, ಹ್ಞೂ ರೀ.
ಓಕೆ, ಲಕ್ಷ ಹೇಳ್ತಾರೆ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂದು 8ರ ತನಕ ಆದ್ರೆ ಕೊಡು.
8ರ ತನಕ ಬಿಡ್ತೀರಾ? ಓಕೆ, 8 ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಹಸು ಇದೆ, ಒಂದು ಊರಿ ಇದೆ, ಏನ್ ಹೇಳ್ತಾರೆ ಕೇಳೋಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ವಿಜಯ್ ಮಲ್ಲಯ್ಯ ಮಠಪತಿ ರೀ.
ಓಕೆ, ಯಾವ್ರಣ್ಣ?
ಜನವರ 4ನೇ ತಾಲೂಕು.
ಓಕೆ, ಅವಾಗಲೇ ಒಂದಿಷ್ಟು ಹಸು ತೋರಿಸಿದ್ದಾರೆ ಅಣ್ಣವರು, ಬೇರೆ ಕಡೆ ವ್ಯಾಪಾರಕ್ಕೆ ಹೋಗಿದ್ದಾರೆ ಅವರು. ಹಸು ಏನು ಇದು ಎಷ್ಟು ವಯಸ್ಸಿಂದ ಐತಣ್ಣ ಹಸು?
2 ವರ್ಷದ ದನ.
2 ವರ್ಷದ. ಮತ್ತೆ ಗೊಬ್ಬೈತಾ ಅಣ್ಣ?
3 ತಿಂಗಳು.
3 ತಿಂಗಳ ಗೊಬ್ಬೈತೆ. ಓಕೆ ಅಣ್ಣ, ಏನು ಹೇಳ್ತೀರಾ ವ್ಯಾಪಾರ?
ಇದಕ್ಕೆ 1.5 ಲಕ್ಷ ಆಯ್ತು.
1.5 ಲಕ್ಷ.
1.5 ಲಕ್ಷ.
ಓಕೆ, 1.5 ಲಕ್ಷ ಹೇಳ್ತಾರೆ, 1,50,000 ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂದ್ ಆದ್ರ ಕೊಡ್ತೀವಿ.
1 ಲಕ್ಷ ತನಕ ಬಿಡ್ತೀರಾ? ಓಕೆ, 1 ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ಇದು ಬೀಜದೂರಿನಾ?
ಹಾ, ಬೀಜದವ್ರಿ.
ಓಕೆ, ಇಲ್ಲೇನು ಪ್ರದರ್ಶನಕ್ಕೆ ತಂದಿರಾ ಅಥವಾ ವ್ಯಾಪಾರಕ್ಕೆ ತಂದಿರಣ್ಣ?
ಪ್ರದರ್ಶನಕ್ಕೆ ತಂದಿದ್ದೀವಿ.
ಪ್ರದರ್ಶನಕ್ಕೆ ತಂದಿದ್ದೀರಾ. ಓಕೆ, ಅಂದರೆ ಇದರಿಂದ ಕ್ರಾಸ್ ಅಷ್ಟೇ ಮಾಡಿಸ್ತೀರಾ?
ಕ್ರಾಸ್ ಸಿಸ್ಟಮ್.
ಅಂದರೆ ಇಲ್ಲಿ ಹಸುಗಳು ನಿಮ್ಮ ಹತ್ರ ತಂದು ಕ್ರಾಸಿಂಗ್ ಮಾಡ್ಕೊಂಡು ಹೋಗ್ತೀರಾ ಏನ್ರಿ?
ಹಾ, ಹೋಗ್ತಾರ. ನಾವು ಹೋಗ್ತೀವಿ, ಗಾಡಿ ಐತ್ರಿ ನಮ್ಮ ಸ್ವಂತ, ನಾವು ಹೋಗ್ತೀವಿ, ಅವರು ಬರ್ತಾರೆ.
ಹಾಂ ಹಾಂ, ಹಂಗೆ ಏನಾರ ಫೋನ್ನೊಳಗೆ ಹೇಳಿದ್ರೆ ಹೋಗಿ ಕ್ರಾಸ್ ಮಾಡಿಸಿ ಬರ್ತೀರಾ?
ಹಾ, 100 ಕಿಲೋಮೀಟರ್ ತನಕ ಹೋಗ್ತೀವಿ.
ಎಷ್ಟು ತನ?
100 ಕಿಲೋಮೀಟರ್ ತನಕ ಹೋಗ್ತೀವಿ.
100 ಕಿಲೋಮೀಟರ್ ತನಕ ಹೋಗ್ತೀರಾ. ಓಕೆ, ಒಂದು ಹಸು ಕ್ರಾಸ್ ಮಾಡಿಸ್ಬೇಕಾದ್ರೆ ಎಷ್ಟು ತಗೊಂತೀರಾ?
1500 ತಗೋತೀವಿ.
1500.
ಹಾಂ,
ಅಂದರೆ ನೀವು ಹೋಗೋ ಬರೋ ಚಾರ್ಜ್
ಹೋಗೋಬ್ರು ಗಾಡಿ ಬಾಡಿಗೆ ಬೇರೆ ತಗೋತೀರ.
ಬೇರೆ ತಗೊಂತೀರಾ?
ಹಾಂ, ಬೇರೆ.
ಬಾಡಿಗೆ ಬೇರೆ, ಆಮೇಲೆ ಕ್ರಾಸಿಂಗ್ ಚಾರ್ಜ್ ಬರೀ 1500, ಹೋರಿದ 1500.
ಹಾಂ, ಬಾಡಿಗೆ ಬೇರೆ, ಹೋರಿದ 1500. ಹಾಂ, ಹೋರಿದ 1500. ಹಾಂ
ಓಕೆ ಫ್ರೆಂಡ್ಸ್, ಈ ಥರ ಇದೆ ಹೋರಿ, ಒಳ್ಳೆ ಚೆನ್ನಾಗಿದೆ ನೋಡಿ ಹೋರಿ. ಅಣ್ಣ ಇದು ಏನು ಜೊತೆ ಕೋಸ ಕಿಲಾರಿನಾ?
ಹಾಂ, ಕೋಸ ಕಿಲಾರಿ ಬರ್ತೈತೆ.
ಎಲ್ಲ ಕೋಸ ಕಿಲಾರಿನೇ ಇದು.
ಕೋಸ ಕಿಲಾರಿ.
ಓಕೆ ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7259925658.